ಕಟೀಲು ಕ್ಷೇತ್ರದ ಮೇಲೂ ಧರ್ಮಸ್ಥಳ ಮಾದರಿ ಅಪಪ್ರಚಾರ ನಡೆದಿತ್ತು ಎಂದು ಹರಿನಾರಾಯಣ ಅಸ್ರಣ್ಣ ಹಿಂದಿನ ಘಟನೆಗಳನ್ನ ಸ್ಮರಿಸಿಕೊಂಡಿದ್ದು, ಅದರ ವಿರುದ್ಧ ಸಮರ ಸಾರಿ ನಾವು ಗೆದ್ದೆವು ಎಂದು ಹೇಳಿದ್ದಾರೆ. ಇದು ಧರ್ಮಸ್ಥಳ ಕ್ಷೇತ್ರದ ಮೇಲೆ ನಡೆದ ಅಪಪ್ರಚಾರವಲ್ಲ, ಇಡೀ ಹಿಂದೂಗಳ ದೇವಸ್ಥಾನಗಳ ಮೇಲೆ ನಡೆದ ಅಪಚಾರವಾಗಿದೆ. ಈ ಹಿಂದೆ ಇದೇ ರೀತಿ ಕಟೀಲು ದೇವಸ್ಥಾನದ ಮೇಲೂ ದಾಳಿ ನಡೆದಿತ್ತು, ಅಪಪ್ರಚಾರ ಮಾಡಲಾಗಿತ್ತು. ನಾವು ಕೆಲವು ಸಮಯ ಅದರ ವಿರುದ್ಧ ಹೋರಾಟ ಮಾಡಿ ಗೆದ್ದೆವು. ಇಂದು ಧರ್ಮಸ್ಥಳ, ನಾಳೆ ududpi, ಕಟೀಲು ದೇವಸ್ಥಾನಗಳ ಮೇಲೂ ಇವರು ದಾಳಿ ಮಾಡಬಹುದು. ಇದನ್ನ ಸಮಸ್ತ ಹಿಂದೂಗಳು ಒಟ್ಟು ಸೇರಿ ವಿರೋಧಿಸಬೇಕು ಎಂದು ಕಟೀಲು ಕ್ಷೇತ್ರದ ಅನುವಂಶಿಕ ಅರ್ಚಕ ಹರಿನಾರಾಯಣ ಅಸ್ರಣ್ಣ ನುಡಿದಿದ್ದಾರೆ. ಇವರು ಮಂಗಳೂರಿನ ಪುರಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನ ಗುರಿಯಾಗಿಸಿ ನಡೆಯುತ್ತಿರುವ ಅಪಪ್ರಚಾರಗಳನ್ನ ಖಂಡಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆಯ ವತಿಯಿಂದ ನಡೆದ ಧರ್ಮ ತೇಜೋ ಬಲಂ ಬಲಂ ಧರ್ಮ ಜಾಗೃತಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ನಮ್ಮ ತುಳುನಾಡಿನ ಸಂಸ್ಕೃತಿಯಲ್ಲಿ ಕೆಟ್ಟ ಪದಗಳನ್ನ ಬಳಕೆ ಮಾಡುವ ಬದಲು ಸಭ್ಯ ಪದಗಳಲ್ಲಿಯೇ ಬೈಯುವುದನ್ನ ರೂಢಿಸಿಕೊಂಡಿದ್ರು. ನಮ್ಮ ಸಂಸ್ಕೃತಿ ಧರ್ಮ ಅದೇ ರೀತಿ ನಡೆದುಕೊಂಡು ಬಂದಿದೆ. ಆದ್ರೆ ಇಂದು ನಾನು ಧರ್ಮಸ್ಥಳದ ಬಗ್ಗೆ ನಡೆಯುತ್ತಿರುವ ಅಪಪ್ರಚಾರಗಳು ಕೇಳುವುದಕ್ಕೂ ಸಹ ಸಾಧ್ಯವಿಲ್ಲ ಎಂದು ಅವರು, ಇದು ಕೇವಲ ಖಾವಂದರಿಗೆ ಮಾಡಿದ ಅಪಚಾರ ಎಂದು ಭಾವಿಸಬಹುದು. ಇದು ಧರ್ಮಸ್ಥಳ ಕ್ಷೇತ್ರಕ್ಕೆ ಮಾಡಿದ ಅಪಮಾನ. ಇದೇ ರೀತಿ ಕಟೀಲು ಕ್ಷೇತ್ರದ ಮೇಲೂ ನಡೆದಿತ್ತು. ಆದ್ರೆ ಅದು ಸಿವಿಲ್ ಮ್ಯಾಟರ್ ಆಗಿದ್ರಿಂದ ಸರಿಯಾದ ದಾಖಲೆ ಕೊಟ್ಟು ಅವರ ಬಾಯಿ ಮುಚ್ಚಿಸಿದವು. ಇಂದು ಕ್ರಿಮಿನಲ್ ಸೇರಿಸಿ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಹರಿಕೃಷ್ಣ ಬಂಟ್ವಾಳ್ ಕೂಡ ಮಾತನಾಡಿ ಅಪಪ್ರಚಾರವನ್ನ ಖಂಡಿಸಿದ್ದಾರೆ. ಮೊದಲು ಶಿವ ಪಂಚಾಕ್ಷರಿ ಜಪವನ್ನ ಸಾಮೂಹಿಕವಾಗಿ ಜಪಿಸಲಾಗಿದ್ದು, ಭಜನೆ ಇತ್ಯಾದಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಪ್ರದೀಪ್ ಕುಮಾರ್ ಕಲ್ಕೂರ ಪ್ರಾಸ್ತಾವಿಕ ಮಾತನಾಡಿ ಅತಿಥಿಗಳನ್ನ ಸ್ವಾಗತಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ನಳಿನ್ ಕುಮಾರ್ ಕಟೀಲ್, ಹರಿನಾರಾಯಣ ಅಸ್ರಣ್ಣ, ಶರವು ರಾಘವೇಂದ್ರ ಶಾಸ್ತ್ರಿ, ಎಂಬಿ ಪುರಾಣಿಕ್, ನವೀನ್ ಚಂದ್ರ ಸುವರ್ಣ, ಹರಿಕೃಷ್ಣ ಪುನರೂರು, ನಾಗರಾಜ ಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದೇವರಲ್ಲಿ ನಾವು ಕೇಳಬೇಕು, ಬೇಡಬೇಕು, ನನ್ನ ಕಿವಿಯಲ್ಲಿ ಸರಿಯಾಗಿ ಬೇಕಾದದ್ದನ್ನೇ, ಒಳ್ಳೆಯದು ಮಂಗಲಕರವಾದದ್ದನ್ನೇ ಕೇಳಿಸು, ನನ್ನ ಕಣ್ಣಲ್ಲಿ ಮಂಗಲಕರವಾದದ್ದನ್ನೇ ನೋಡಿಸು ದೇವರೇ. ಯಾವ ರೀತಿಯಲ್ಲೂ ನನಗೆ ಬೇರೆ ರೀತಿಯಾದಂತಹ ಒಂದು ಮಾತು ಬಾಯಲ್ಲಿ ಬರದೇ ರೀತಿ ಇರದೇ ಇರತಕ್ಕಂತಹ ಮನಸ್ಥಿತಿ ನನಗೆ ಕೊಡು ಅಂತ ಕೇಳಬೇಕಂತೆ. ಆವಾಗ ಮಾತ್ರ ದೇವರು ಅನುಗ್ರಹಿಸ್ತಾರೆ ಅಂತ. ನಮ್ಮ ಹಿರಿಯರು ಜೋರು ಕೋಪ ಬರುವಾಗ ಬೈತಾ ಇದ್ರು, ಆಯನ ಬಂಜಿಗೆ ಎರಡು ಬಿಸಿ ಬಿಸಿ ಉಂಪು ಬಾಡ್ರೆ, ಬಿಸಿ ಬಿಸಿ ಅನ್ನ ಹಾಕೋದು ಒಳ್ಳೆಯದು, ತಪ್ಪಿಯೂ ಕೆಟ್ಟ ಶಬ್ದಗಳು ಬರಬಾರದು ಅಂತ ಅದನ್ನು ತಮ್ಮ ಒಂದು ತಪಸ್ಸು ಅಂತ ನಿಲ್ಲಿಸಿಕೊಂಡು ಹಿನ್ ಹಿರಿಯರು ಎಲ್ಲರೂ ಹೇಳ್ತಾ ಇದ್ದದ್ದು, ಜೋರು ಕೋಪ ಬರುವಾಗ ಮುದಿಕಾಸ್ತ ಬೈಯುವುದಲ್ಲ, ಆಯನ ಬಂಜಿಗೆ ಬಿಸಿ ಬಿಸಿ ಉಂಪಾಡ್ರೆ ಅಂತ. ಇದು ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಲೋಕಕ್ಕೆ ಕಂಡದ್ದೇ ಅದೇ ರೀತಿ.